ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಗ್ಗೆ ನಾನು ನನ್ನ ಪಾಪು ಇಬ್ಬರು ಸೇರಿಕೊಂಡು ಒಂದು ಕೆ ಜಿಯಷ್ಟು ಅವರೆಕಾಯಿನ ಸುಲಿದ್ವಿ. ಒಂದೊಳ್ಳೆ ಹಸಿ ಅವರೆಕಾಳು ಸಾರು ಮಾಡೋಣ ಅಂತ. ನನ್ನ ಪಾಪುಗೂ ಕೂಡ ಅವರೆಕಾಯಿ ಸಾರು ಅಂದರೆ ತುಂಬಾ ಇಷ್ಟ, ಹಾಗಾಗಿ ಅವನು ಹೆಲ್ಪ್ ಮಾಡಿದ್ದಾನೆ. ಇವಾಗ ನಾನು ಪಾಪು ಸೇರಿ ಒಂದು ಲೋಟ ಅಷ್ಟು ಅವರೆಕಾಯಿನ ಸುಲ್ಕೊಂಡ್ವಿ. ಈಗ ಒಂದು ಲೋಟ ಅವರೆಕಾಯಿನ ಕುಕ್ಕರ್ಗೆ ಹಾಕ್ಕೊಂಡು ಒಂದು ಮೂರು ಹಸಿಮೆಣಸಿನ್ಕಾಯಿ ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಕೂಡ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆ ಒಂದು ಕಪ್ ತೊಗರಿಬೇಳೆನೂ ಸೇರಿಸ್ಕೊಂಡು ಎರಡು ಸಲ ಚೆನ್ನಾಗಿ ತೊಳೆದು ಅದಕ್ಕೆ ಟೊಮೆಟೊ ಕೂಡ ತೊಳೆದು ನಾಲ್ಕು ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಟೊಮೆಟೊನ ಚಿಕ್ಕದಾಗಿ ಹಚ್ಚೋ ಅವಶ್ಯಕತೆ ಇಲ್ಲ, ಒಂದರಲ್ಲಿ ಎರಡು ಭಾಗ ಮಾಡಿ ಹಾಕಿದ್ರೆ ಸಾಕು. ಇದರಲ್ಲಿ ನಾನಿಲ್ಲಿ ಎರಡು ಟೊಮೆಟೊ ತೊಗೊಂಡಿದ್ದೀನಿ ಒಂದು ಲೋಟ ಅಳತೆಗೆ. ಅದಕ್ಕೆ ಹಾಗೆ ಒಂದು ಸ್ವಲ್ಪ ಅರಿಶಿನ ಎಣ್ಣೆ ಹಾಕಿಬಿಟ್ಟು ಅದನ್ನ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಬೇಯೋಕ್ಕಿಟ್ಟಿದ್ದೀನಿ. ಈಗ ಅವರೆಕಾಯಿ ಬೇಳೆ ಎಲ್ಲನೂ ಕೂಡ ಚೆನ್ನಾಗಿ ಬೆಂದಿದೆ. ಈಗ ನಾನು ಒಂದು ಮಿಕ್ಸಿ ಜಾರ್ಗೆ ಬೇಯಿಸ್ಕೊಂಡಿದ್ದ ಟೊಮೆಟೊ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಗೆ ಒಂದು ಸ್ಪೂನಷ್ಟು ಬೇಯಿಸ್ಕೊಂಡಿರೋ ಹಸಿ ಕಾಳು ಬೇಳೆ ಎಲ್ಲ ಸೇರಿಸ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ರುಬ್ಕೊಂಬಂದಿದ್ದೀನಿ. ಈಗ ಒಂದು ಪುಟಾಣಿ ಪಾತ್ರೆನ ಒಲೆ ಮೇಲಿಟ್ಟು ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಒಂಚೂರು ಸಾಸಿವೆ ಸಿಡಿಸ್ಬಿಟ್ಟು ರುಬ್ಕೊಂಡಿರೋ ಮಸಾಲಾನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಸಾಲೆ ಎಲ್ಲ ಈಗ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಬೇಕು. ಅಲ್ಲಿವರೆಗೂ ಹುರ್ಕೊಂಡು ಅದನ್ನು ಬೇಯಿಸಿರೋ ಅವರೆಕಾಯಿಗೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಹುಣಸೆ ಹುಳಿನ ಕಿವುಚಿದ್ರೆ ನಮ್ಮ ಸಾರು ರೆಡಿ ಆಯಿತು ಅಂತಲೇ ಹೇಳ್ಬೋದು. ಆದರೆ ಏನು ಗೊತ್ತಾ, ಸಾರನ್ನ ಚೆನ್ನಾಗಿ ಕುದಿಸ್ಕೋಬೇಕು, ನೊರೆ ಎಲ್ಲ ಹೋಗೋ ಥರ. ನಾನಿಲ್ಲಿ ಚಿಟಿಕೆಯಷ್ಟು ಬೆಲ್ಲನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಆಪ್ಷನಲ್. ಇಲ್ಲಿ ನಾವು ಎಕ್ಸ್ಟ್ರಾ ಒಗ್ಗರಣೆ ಕೊಡೋ ಅವಶ್ಯಕತೆಯೂ ಇಲ್ಲ, ಒಗ್ಗರಣೆ ಮಾಡ್ಕೊಂಡೇ ಮಸಾಲಾನ ಫ್ರೈ ಮಾಡಿರ್ತೀವಿ. ಈಗ ಆ ಮಸಾಲಾನ ಇದಕ್ಕೆ ಸೇರಿಸ್ಕೊಂಡಾಗಿರೋದ್ರಿಂದ ಒಗ್ಗರಣೆ ಕೊಡೋ ಕೆಲಸನೂ ಇಲ್ಲ. ಇದು ಚೆನ್ನಾಗಿ ಕುದ್ರೆ ಆಯಿತು, ಸಾಂಬಾರು ರೆಡಿ ಆಗುತ್ತೆ. ಟೇಸ್ಟು ಕೂಡ ಅಷ್ಟೇ ಅದ್ಭುತವಾಗಿತ್ತು. ಈಗ ನೀವೇ ನೋಡ್ತಿರ್ಬೋದು, ಸಾರನ್ನು ಈಗ ಜಸ್ಟ್ ಕುದಿಯೋಕೆ ಇಟ್ಟಿದ್ದೀನಿ ಅಷ್ಟೇ. ಇದು ಮರಳ್ತಾ ಮರಳ್ತಾ ಇದ್ರ ಪರಿಮಳ ಮನೆ ತುಂಬ ಹರಡ್ಕೊಳ್ಳುತ್ತೆ. ನನ್ನ ಪಾಪುಗಂತೂ ಈ ಸಾರು ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು, ಮತ್ತು ಹೆಲ್ತಿ ಕೂಡ. ಈಗ ಸಾರು ಕೂಡ ಮರಳಾಯಿತು, ಇನ್ಯಾಕೆ ತಡ, ತಟ್ಟೆಗೆ ಸರ್ವ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.